ಕರ್ನಾಟಕದಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಬರ್ಬೇಕಾ ಇಲ್ಲ?
ಯತ್ನಾಳ್ ಅವರೇ, ನೀವು ಮುಖ್ಯಮಂತ್ರಿ ಆಗ್ಬೇಕಾ? ಯತ್ನಾಳ್ ಅವರೇ, ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ರೆ ಮುಗೀತು ಕತೆ. ಯತ್ನಾಳ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಏನ್ ಮಾಡ್ತಾರೆ ಅಂತ ಗೊತ್ತಾ? ನಮಸ್ಕಾರ. ಬಾಯಿ ಬಿಟ್ರೆ ವಿಷಕಾರೋ ಬುದ್ಧಿಯನ್ನ ಹೊಂದಿರೋ ಯತ್ನಾಳ್ ಮತ್ತದೇ ಕೋಮು ದ್ವೇಷವನ್ನ ಬಿತ್ತೋ ಹೇಳಿಕೆಗಳನ್ನ ನೀಡೋದ್ರಲ್ಲಿ ನಿರತರಾಗಿದ್ದಾರೆ. ಹಿಂದೂ ಹುಲಿ ಅಂತ ಹೇಳ್ಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟದ ನೆಮ್ಮದಿಯನ್ನ ಹಾಳುಗೆಡುವ ಕೆಲಸವನ್ನ ಯತ್ನಾಳ್ ಅವರು ಮಾಡ್ತಾನೆ ಬಂದಿದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಬಾಯಿಗೆ ಬಂದ ಹಾಗೆ ಮಾತನಾಡೋ ಯತ್ನಾಳ್ ಮುಸ್ಲಿಮರು ಅಂದ್ರೆ ಕಿಡಿಕಾರ್ತಾರೆ. ಆದ್ರೆ ಒಂದಾನೊಂದು ಕಾಲದಲ್ಲಿ ಆ ಮುಸ್ಲಿಮರ ಜೊತೆಗೇನೆ ಬಿರಿಯಾನಿಯನ್ನ ತಿಂದಿದ್ದಾರೆ. ಅದನ್ನ ಮರೆತುಬಿಟ್ಟು ಈಗ BJP ಸೇರಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಕೋಮು ವಿಷ ಬೀಜವನ್ನ ಬಿತ್ತುವ ಚಾಳಿಯನ್ನ ಮುಂದುವರಿಸಿರೋ ಯತ್ನಾಳ್ ಅವರು ಮಂಡ್ಯದ ಮದ್ದೂರಿನಲ್ಲಿಯೂ ಕೂಡ ಇದೇ ಕೆಲಸವನ್ನ ಮಾಡಿದ್ದಾರೆ. ಹೌದು, ಸದ್ಯ ರಾಜ್ಯದಲ್ಲಿ ಮದ್ದೂರು ಗಲಭೆ ವಿಚಾರ ಮುನ್ನೆಲೆಗೆ ಬಂದಿದೆ. ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ BJP ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು ಗಣಪತಿ ವಿಸರ್ಜನೆ ಕಾರ್ಯಕ್ರಮವನ್ನ ನಡೆಸಿದ್ದಾರೆ. ಮೆರವಣಿಗೆ ವೇಳೆ ಮಸೀದಿ ಎದುರು ಹಿಂದುತ್ವವಾದಿಗಳು ದಾಂಧಲೆಯನ್ನ ನಡೆಸಿದ್ದಾರೆ. ಇಸ್ಲಾಂ ಧ್ವಜವನ್ನ ಕಿತ್ತು ತುಳಿದು ಕೋಮು ಪ್ರಚೋದನಕಾರಿಯಾಗಿ ವರ್ತನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಲ್ಲು ತೂರಾಟನೂ ಕೂಡ ನಡೆದಿದೆ. ಪೊಲೀಸರು ಗುಂಪುಗಳನ್ನ ಚದುರಿಸೋದಕ್ಕೆ ಲಾಠಿ ಪ್ರಹಾರವನ್ನು ಕೂಡ ನಡೆಸಿದ್ದಾರೆ. ಈ ಘಟನೆ ಭಾರಿ ಚರ್ಚೆಯನ್ನ ಹುಟ್ಟುಹಾಕಿದೆ. ಈ ಘಟನೆಯನ್ನ ಶಾಂತಗೊಳಿಸುವ ಕೆಲಸವನ್ನ ಮಾಡದೆ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನ ಈ BJP ನಾಯಕರು ಮಾಡ್ತಾ ಇದ್ದಾರೆ. ಈ ಉಳಿದ BJP ನಾಯಕರಿಗಿಂತ ಒಂದು ಸ್ಟೆಪ್ ಮುಂದೆ ಹೋಗಿರೋ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಾನು ಮುಖ್ಯಮಂತ್ರಿ ಆದ್ರೆ ಕರ್ನಾಟಕವನ್ನ ಉತ್ತರ ಪ್ರದೇಶ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೌದು, ಮದ್ದೂರು ತಾಲೂಕಿನ ಸೋಮನಹಳ್ಳಿ ಬಳಿ ಜಾಥಾ ಉದ್ದೇಶಿಸಿ ಮಾತನಾಡಿದ ಯತ್ನಾಳ್ ಅವರು, ಪ್ರತಾಪ್ ಸಿಂಹ ಹಾಗೂ ನಾವೆಲ್ಲ ಹಿಂದೂಗಳ ಪರ ಗಟ್ಟಿಯಾಗಿ ಮಾತಾಡ್ತೇವೆ. BJP ಯವರು ಗೌರವಯುತವಾಗಿ ನಮ್ಮನ್ನ ಪರಿಗಣಿಸ್ತಿದ್ರೆ ಹೊಸ ಪಾರ್ಟಿಯನ್ನ ಕಟ್ತೀವಿ. ಆ ಪಕ್ಷದ ಗುರುತು JCB ಆಗಿರುತ್ತೆ. ಅಧಿಕಾರಕ್ಕೆ ಬಂದ್ರೆ ಮುಸ್ಲಿಮರ ಮೀಸಲಾತಿಯನ್ನ ತೆಗೆದು ಹಿಂದೂಗಳಿಗೆ ಹಂಚ್ತೇನೆ. ಅಕ್ರಮವಾಗಿ ಕಟ್ಟಿದ ಮಸೀದಿಗಳನ್ನ ತೆರವುಗೊಳಿಸ್ತೀನಿ. ಹಿಂದೂಗಳ ಪರವಾಗಿ ಹೋರಾಡೋನು ಕರ್ನಾಟಕದ ಮುಂದಿನ ಸಿಎಂ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿಯೂ ಯೋಗಿ ಮಾದರಿಯ ಆಡಳಿತ ತರೋದು ನನ್ನ ಗುರಿ ಅಂತ ಹೇಳಿದ್ದಾರೆ. ಮುಂದುವರೆದು 2018ಕ್ಕೆ ವಿಧಾನಸೌಧದ ಎದುರು ನೀವೆಲ್ಲ ಭಗವಾ ಧ್ವಜಗಳನ್ನ ತೆಗೆದುಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ಒಂದು ಪಕ್ಷದ ಶಿಸ್ತನ್ನ ಕಾಪಾಡದೇ ಇರೋ ವ್ಯಕ್ತಿ ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದಾರೆ. ಇಂಥವ್ರು ಜನರಿಗೆ ಕರ್ನಾಟಕ ರಾಜ್ಯವನ್ನ ಉತ್ತರ ಪ್ರದೇಶ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಯತ್ನಾಳ್ ಅವರ ಈ ಹೇಳಿಕೆ ಹಾಸ್ಯಾಸ್ಪದ. ಯಾಕಂದ್ರೆ MLA ಆಗಿ, ಒಬ್ಬ ಸಚಿವರಾಗಿ ಯತ್ನಾಳ್ ಅವರು ಕಾರ್ಯನಿರ್ವಹಿಸಿದ್ದಾರೆ. ಆದ್ರೆ ಇಲ್ಲಿವರೆಗೂ ವಿಜಯಪುರ ಅಭಿವೃದ್ಧಿಗಾಗಿ ಇವರು ಕೆಲಸ ಮಾಡಿದ್ದಕ್ಕಿಂತನೂ ಹೆಚ್ಚಾಗಿ ದ್ವೇಷ ಭಾಷಣ ಮಾಡೋದ್ರಲ್ಲೇನೆ ಇವರು ಸಮಯವನ್ನ ಕಳೆದಿದ್ದಾರೆ.
ಹೌದು, ಇಕ್ಕಟ್ಟಾದ ಪ್ರದೇಶ, ಎಲ್ಲೆಂದರಲ್ಲಿ ಕಸದ ರಾಶಿ, ಮರೀಚಿಕೆಯಾದ ಸ್ವಚ್ಛತೆ, ಸುರಕ್ಷತೆ ಕೊರತೆ ಇದೆ. ನೀರು, ಶೌಚಾಲಯ, ಸಂಚಾರ ಅವ್ಯವಸ್ಥೆ, ಉರಿಯದ ವಿದ್ಯುತ್ ದೀಪ, ವಾಹನ ನಿಲುಗಡೆ ಸಮಸ್ಯೆ, ಟ್ರಾಫಿಕ್ ಕಿರಿಕಿರಿ ಸೇರಿದಂತೆ ವಿಜಯಪುರ ಸಮಸ್ಯೆಗಳ ಗೂಡಾಗ್ಬಿಟ್ಟಿದೆ. ಈ ಕ್ಷೇತ್ರವನ್ನ ಪ್ರತಿನಿಧಿಸೋ ಯತ್ನಾಳ್ ಅವರು ಈ ಸಮಸ್ಯೆಗಳನ್ನ ಬಗೆಹರಿಸೋ ಕೆಲಸ ಮಾಡದೆ ಕೋಮು ವಿಷಬೀಜ ಬಿತ್ತೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ವಲಸೆ ಹೋಗೋರು ಯಾವ ಭಾಗದವರು ಅಂದ್ರೆ ವಿಜಯಪುರ ಜಿಲ್ಲೆಯವರು. ಹೌದು, ವಿಜಯಪುರ ಜಿಲ್ಲೆಯವರು ಕೆಲಸ ಹುಡ್ಕೊಂಡು ವಲಸೆ ಹೋಗ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿ ವಿಜಯಪುರದಲ್ಲಿ ಇರುವಾಗ ಇನ್ನು ಯತ್ನಾಳ್ ಅವರು ಈ ರಾಜ್ಯದ, ಈ ಕರ್ನಾಟಕದ ಸಿಎಂ ಆದ್ರೆ ಈ ರಾಜ್ಯದ ಕತೆ ತೀರಿ ಹೋಯ್ತು ಅಂತಾನೆ ಅರ್ಥ. ಇನ್ನು ಕರ್ನಾಟಕವನ್ನ ಕರ್ನಾಟಕವಾಗಿ ಇರೋದಕ್ಕೆ ಬಿಡದೆ ಮದ್ದೂರಿಗೆ ಬಂದು ಉತ್ತರ ಪ್ರದೇಶದ ಉದಾಹರಣೆಯನ್ನ ಕೊಡ್ತೀರಿ.
ಕರ್ನಾಟಕದಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಬರ್ಬೇಕಾ ಇಲ್ಲ?
ಏನ್ ನೀವು ಮುಖ್ಯಮಂತ್ರಿಯಾಗಿ ಕರ್ನಾಟಕವನ್ನ ಉತ್ತರ ಪ್ರದೇಶ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ಕಳೆದ 10 ವರ್ಷದಿಂದ ಉತ್ತರ ಪ್ರದೇಶದಲ್ಲಿ BJP ಆಡಳಿತನ ನಡೆಸ್ತಾ ಇದೆ. ಆದ್ರೆ ಅಲ್ಲಿಯ ಆಡಳಿತ ಎಷ್ಟರ ಮಟ್ಟಿಗೆ ಉತ್ತಮ ಆಗಿದೆ, ಅಲ್ಲಿ ಆಡಳಿತ ಯಾವ ಮಟ್ಟಿಗೆ ಇದೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇವತ್ತು ಕೂಡ ಉತ್ತರ ಪ್ರದೇಶದಿಂದ ಸಣ್ಣ ಪುಟ್ಟ ಕೆಲಸ ಸಿಕ್ಕರೆ ಸಾಕು ಅಂತ ಅಲ್ಲಿಯ ಜನರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅಂಥದ್ರಲ್ಲಿ ಕರ್ನಾಟಕವನ್ನ ಕರ್ನಾಟಕವಾಗಿ ಇರೋದಕ್ಕೆ ಬಿಡದೆ, ಅಥವಾ ಉತ್ತಮ ರಾಜ್ಯ ಮಾಡ್ತೀನಿ ಅಥವಾ ಮಾದರಿ ರಾಜ್ಯವನ್ನಾಗಿ ಮಾಡ್ತೀನಿ ಅಂತ ಹೇಳ್ದೆ ಉತ್ತರ ಪ್ರದೇಶ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಉತ್ತರ ಪ್ರದೇಶದಲ್ಲಿ ಬಡತನ, ನಿರುದ್ಯೋಗ, ಶಿಕ್ಷಣ ಹಾಗೂ ಆರೋಗ್ಯ ಇದೆಲ್ಲವೂ ಸೇರಿದಂತೆ ಹಲವು ಸಮಸ್ಯೆಗಳು ಅಲ್ಲಿ ಉತ್ತರ ಪ್ರದೇಶದಲ್ಲಿ ಮುಂದುವರೆದಿದೆ. ಹೀಗಿರುವಾಗ ಕರ್ನಾಟಕವನ್ನ ಉತ್ತರ ಪ್ರದೇಶ ಮಾಡ್ತೀನಿ ಅಂತ ಹೇಳ್ತೀರಿ. ಈ ಬಗ್ಗೆ ಜ್ಞಾನ ಇರದ ನಿಮ್ಮ ಕೈಗೆ ರಾಜ್ಯ ಏನಾದ್ರೂ ಕೊಟ್ರೆ ಮುಗ್ದೇ ಹೋಯ್ತು ಕತೆ. ವಿಜಯಪುರ ಅಭಿವೃದ್ಧಿ ಆಗ್ಲಿ, ನಮ್ಮ ಜನ ಅಭಿವೃದ್ಧಿ ಆಗ್ಲಿ ಅಂತ ಯಾವತ್ತೂ ಕೂಡ ಯತ್ನಾಳ್ ಅವರೇ ನೀವು ಬಯಸಿದ್ದೇ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಯತ್ನಾಳ್ ಅವರು ಅವರ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಂದ ಜನಪ್ರಿಯ ಆಗೋದಕ್ಕಿಂತ ಹೆಚ್ಚಾಗಿ ಕೋಮು ದ್ವೇಷ ಭಾಷಣ ಮಾಡೋದ್ರಿಂದನೇ ಫೇಮಸ್ ಆಗಿದ್ದಾರೆ. ನಿಜಕ್ಕೂ ಹೇಳ್ಬೇಕಂದ್ರೆ ನಿಮ್ಮನ್ನ ಮುಖ್ಯಮಂತ್ರಿ ಮಾಡೋದಿರ್ಲಿ, MLAನೂ ಮಾಡಬಾರದು. ರಾಜ್ಯದ ದೇಶದ ಸಮಗ್ರ ಅಭಿವೃದ್ಧಿ ಬಗ್ಗೆ ಅಂತೂ ಯಾವತ್ತೂ ನೀವು ಮಾತಾಡಿಲ್ಲ. ಇನ್ನು ಇಲ್ಲಿವರೆಗೂ ನಿಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಬಗ್ಗೆ ಅದು ಹೋಗ್ಲಿ, ಸಣ್ಣ ಪುಟ್ಟ ಅಭಿವೃದ್ಧಿ ಬಗ್ಗೆನೂ ಕೂಡ ನೀವು ಮಾತಾಡಿಲ್ಲ. ಹೀಗಿರುವಾಗ ನಿಮ್ಮಂಥವರಿಂದ ಉಪದೇಶ, ಭರವಸೆಯನ್ನ ಕೊಡಿಸ್ಕೊಳ್ಳುವಂತಹ ಪರಿಸ್ಥಿತಿ ಮಂಡ್ಯ ಜಿಲ್ಲೆಯವ್ರಿಗಂತೂ ಇಲ್ವೇ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.